Very good morning. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಭಾಗ ಎ ಭೌತ ವಿಜ್ಞಾನದ ಮಾದರಿ ಉತ್ತರಗಳನ್ನು ಈಗ ಏನು ಮಾಡೋಣಪ್ಪ ಅಂದರೆ ಅಭ್ಯಾಸ ಮಾಡೋಣ. ಹಾಗಾದರೆ ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ. ಅದು ಮೊದಲನೇ ಪ್ರಶ್ನೆ ಏನಿದೆಪ್ಪ ಅಂದರೆ, ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ. A coulomb, option B volt, option C ampere, option D watt. ಹಾಗಾದರೆ ವಿದ್ಯುತ್ ಪ್ರವಾಹದ ಏಕಮಾನ ವೆರಿ ಇಂಪಾರ್ಟೆಂಟ್ ಇದು ಆಪ್ಷನ್ ಸಿ ಆ್ಯಂಪಿಯರ್. ಕುಲಾಮ್ ಏನಪ್ಪ ಅಂದರೆ ವಿದ್ಯುತ್ ಆವೇಶಗಳ ಏಕಮಾನ, ವಿದ್ಯುತ್ ವಿಭವಾಂತರದ ಏಕಮಾನ ವೋಲ್ಟ್, ಆಮೇಲೆ ವಿದ್ಯುತ್ ಸಾಮರ್ಥ್ಯದ ಏಕಮಾನ ವ್ಯಾಟ್. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಎರಡನೇ ಪ್ರಶ್ನೆ, ಕಣ್ಣಿನ ಮಸೂರದ ಸಂಗಮ ದೂರದ ಬದಲಾವಣೆಯನ್ನು ನಿಯಂತ್ರಿಸುವುದು. ಆಪ್ಷನ್ ಎ ಸಿಲಿಯರಿ ಸ್ನಾಯುಗಳು, ಆಪ್ಷನ್ ಬಿ ಕಣ್ಣಿನ ಪಾಪೆ, option C retina, option D iris. ಹಾಗಾದರೆ ಇವುಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸಿಲಿಯರಿ ಸ್ನಾಯುಗಳು. ಸಿಲಿಯರಿ ಸ್ನಾಯುಗಳು ಸಂಕುಚನೆ ಮತ್ತು ವ್ಯಾಕೋಚನೆ, ಹೌದಾ? ಮಸೂರದ ಮೇಲೆ ಒತ್ತಡವನ್ನು ಹಾಕುವಿಕೆ ಮತ್ತು ಹೊಸ ಒತ್ತಡವನ್ನು ಕಡಿಮೆ ಮಾಡೋದ್ರ ಮೂಲಕ ಅದರ ವಕ್ರತೆಯನ್ನು ಹೆಚ್ಚು ಮತ್ತು ಕಡಿಮೆ ಮಾಡ್ತಾವ. ಆ ವಕ್ರತೆ ಹೆಚ್ಚು ಮತ್ತು ಕಡಿಮೆ ಆದಾಗ ಸಂಗಮ ದೂರ ಬದಲಾಗ್ತದೆ. ಆ ಸಂಗಮ ದೂರ ಬದಲಾಗೋದ್ರಿಂದ ದೂರದ ವಸ್ತುಗಳು ಮತ್ತು ಹತ್ತಿರದ ವಸ್ತುಗಳನ್ನು ನೋಡಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಏನಪ್ಪ ಅಂದರೆ ಕಣ್ಣಿನ ಪಾಪೆ ಏನಪ್ಪ ಅಂದರೆ ಬೆಳಕು ಮಸೂರದ ಮೂಲಕ ರೆಟಿನಾವನ್ನು ಪ್ರವೇಶಿಸುವಂಥ ಪ್ರದೇಶ. ಇನ್ನು ರೆಟಿನಾ ಏನಪ್ಪ ಅಂದರೆ ಗ್ರಾಹಕ ಕೋಶಗಳನ್ನು ಹೊಂದಿರ್ತದೆ, ಸಂದೇಶವನ್ನು ಮೆದುಳಿಗೆ ಕಳಿಸುವಂಥ ಕೆಲಸ ಮಾಡ್ತದೆ. ಅದರಲ್ಲೂ ಮತ್ತು ಕೋನ್ಗಳು ಮತ್ತು ರಾಡ್ಗಳು ಅಂತ ಎರಡು ರೀತಿ ಕೋಶಗಳು ಬರ್ತಾವೆ. ಎಲ್ಲಿಪ್ಪ ಅಂದರೆ ರೆಟಿನಾದ ಹಳದಿ ಪ್ರದೇಶದಲ್ಲಿ. ಇನ್ನು ಐರಿಸ್ ಏನಪ್ಪ ಅಂದರೆ ಕಣ್ಣಿನ ಪ್ರತಿಯೊಬ್ಬರ ಕಣ್ಣಿನ ಬಣ್ಣ ಬೇರೆ ಬೇರೆ, ಕಣ್ಣಿನ ಗುಡ್ಡೆಯಲ್ಲಿ ಕಣ್ಣಿನ ಬಣ್ಣ ಬದಲಾಗಿರಲಿಕ್ಕೆ ಕೆಲವರು ಬೆಕ್ಕಿನ ಕಣ್ಣು, ಹಳದಿ ಕಣ್ಣು, ನೀಲಿ ಕಣ್ಣು, ಅದಕ್ಕೆಲ್ಲ ಏನೋ ಬೇರೆ ಬೇರೆ ಬಣ್ಣಗಳನ್ನು ಹೊಂದಿರಲಿಕ್ಕೆ ಕಾರಣ ಯಾವುದಪ್ಪ ಅಂದರೆ ಐರಿಸ್. ಇನ್ನು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ ಒಂದಂಕದ ಎರಡು ಪ್ರಶ್ನೆಗಳನ್ನು ಕೇಳಿದಾರೆ. ಮೂರನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆ ಚಿತ್ರವನ್ನು ಬರೀರಿ. ಅದರಲ್ಲಿ ಮೊದಲನೇದು ವಿದ್ಯುತ್ ಕೋಶ ಕೊಟ್ಟಿದ್ದಾರೆ. ಒಂದು ಏನಪ್ಪ ಅಂದರೆ ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಈ ರೀತಿ ಸಂಪರ್ಕವನ್ನು ತೋರಿಸ್ಬಿಟ್ರೆ ಇದೇನಪ್ಪ ಅಂದರೆ ವಿದ್ಯುತ್ ಕೋಶದ ಚಿತ್ರ. ಇನ್ನು ಅದೇ ರೀತಿಯಾಗಿ ರಿಯೋಸ್ಟಾಟ್ ಏನು ಮಾಡ್ತಿರ್ತಾರೆ ಅಂದರೆ ಎಕ್ಸಾಮ್ಗಳಲ್ಲಿ ಹೆಚ್ಚು ಕೇಳ್ತಿರ್ತಾರೆ. ಈ ರೀತಿಯಾಗಿ ತೆಗೆದು ಇದಕ್ಕೊಂದು ಏನೋ ಅಡ್ಡ ಬಾಣದ ಚಿಹ್ನೆಯನ್ನು ತೋರಿಸಿದ್ರೆ ಇದು ಕೂಡ ರಿಯೋಸ್ಟಾಟ್ನ ಸಿಂಬಾಲ. ಆಮೇಲೆ ಅಷ್ಟೇ ಅಲ್ಲ, ಈ ರೀತಿಯಾಗಿ ತೆಗೆದು ಈ ರೀತಿಯಾಗಿ ತೋರಿಸಿದ್ರು ಅದೇನಪ್ಪ ಅಂದರೆ ರಿಯೋಸ್ಟಾಟ್ ಸಿಂಬಲ್. ಇನ್ನು ಪ್ರಶ್ನೆ ನಾಲ್ಕು, ವಿದ್ಯುತ್ ಕಂಬದಿಂದ ಗೃಹ ಬಳಕೆಯ ವಿದ್ಯುತ್ ಉಪಕರಣಗಳಿಗೆ ನೇರವಾಗಿ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನು ಸಂಪರ್ಕಿಸಿದಾಗ ಆಗುವ ತೊಂದರೆಗಳೇನು? ಹೌದಾ, ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನು ನೇರವಾಗಿ ಏನಾದರೂ ಸಂಪರ್ಕಿಸಿದಾಗ ಏನಪ್ಪ ಅಂದರೆ ಹ್ರಸ್ವ ಮಂಡಲ ಉಂಟಾಗ್ತದೆ ಅಥವಾ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಿ ಶಾರ್ಟ್ ಸರ್ಕ್ಯೂಟ್, ಹೌದಾ, ಹ್ರಸ್ವ ಮಂಡಲ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗ್ತದೆ. ಪ್ರಶ್ನೆ ಐದು, ಗೃಹ ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರ ಜೋಡಿಸುವುದು ಉತ್ತಮ, ಹೇಗೆ ವಿವರಿಸಿ? ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿಯುವ ವಿದ್ಯುತ್ ವಿಭಜಿಸುವುದರಿಂದ ಪ್ರತಿ ಉಪಕರಣಗಳಿಗೆ ಅವುಗಳ ರೇಟಿಂಗ್ ಅನುಸಾರ, ಅಂದರೆ ಅವುಗಳ ಅಗತ್ಯಕ್ಕೆ ತಕ್ಕಂತೆ ವಿದ್ಯುತ್ ಪ್ರವಾಹ ಪೂರೈಸಲ್ಪಡ್ತದೆ. ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ರೋಧ ಕಡಿಮೆ ಇರ್ತದೆ. ಸರಣಿ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕಾರ್ಯನಿರ್ವಹಿಸೋದಿಲ್ಲ. ಆಮೇಲೆ ಸರಣಿ ಜೋಡಿಸೋದ್ರಿಂದ ಮಂಡಲದಲ್ಲಿ ರೋಧ ಹೆಚ್ಚಾಗ್ತದೆ, ಹೌದಾ? ಸಮಾಂತರ ಜೋಡಣೆಯಲ್ಲಿ ಎಲ್ಲ ಉಪಕರಣಗಳು ತಮ್ಮ ಸ್ವತಂತ್ರ ದಕ್ಷತೆಯೊಂದಿಗೆ ಕಾರ್ಯನಿರ್ವಹಿಸ್ತವೆ, ಅದು ಸರಣಿ ಜೋಡಣೆಯಲ್ಲಿ ಸಾಧ್ಯ ಇಲ್ಲ. ಪ್ರಶ್ನೆ ಆರು, ವೃತ್ತಾಕಾರದ ವಾಹಕ ಸುರುಳಿಯ ತಂತಿಗಳ ಮೂಲಕ ವಿದ್ಯುತ್ ಪ್ರವಹಿಸುವಾಗ ಅದರಲ್ಲಿನ ತನ್ ಕಾಂತೀಯ ಬಲರೇಖೆಗಳು ಹೇಗೆ ಗೋಚರಿಸುತ್ತವೆ? ವಿದ್ಯುತ್ ಪ್ರವಾಹವಿರುವ ಸುರುಳಿ ವಾಹಕದಲ್ಲಿನ ಪ್ರತಿಬಿಂದುವಿನಲ್ಲಿ ಅದರ ಸುತ್ತಲಿನ ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತಗಳು ಗೋಚರಿಸುತ್ತವೆ ಹಾಗೂ ತಂತಿಯಿಂದ ದೂರ ಸರಿದಂತೆಲ್ಲ ನಿರಂತರವಾಗಿ ದೊಡ್ಡದಾಗುತ್ತಾ ಹೋಗುತ್ತವೆ, ಹೌದಾ? ಇನ್ನು ಎರಡನೇದೇನಪ್ಪ ಅಂದರೆ, ವಾಹಕ ಸುರುಳಿಯ ಕೇಂದ್ರದಲ್ಲಿನ ಪ್ರತಿ ಬಿಂದುವಿನಿಂದ ಉಂಟಾದ ಕಾಂತೀಯ ಬಲರೇಖೆಗಳು ಸರಳ ರೇಖೆಯಲ್ಲಿರುವಂತೆ ಗೋಚರಿಸ್ತವೆ. ಅದು ಯಾವುದು? ಪ್ರತಿ ಬಿಂದುವಿನಲ್ಲಿ ಒಳಭಾಗದಲ್ಲಿ. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆ ಏನು ಕೇಳಿದ್ದಾರೆ, ಗೃಹ ಮ ಏನು ಗೃಹ ಮಂಡಲದಲ್ಲಿ ಭೂಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿ ಅಂತ. ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಬಳಸಲಾಗ್ತದೆ. ಇದು ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹ ಪಥವನ್ನು ಉಂಟು ಮಾಡ್ತದೆ. ಉಪಕರಣದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತಗಳು ಉಂಟಾಗುವುದಿಲ್ಲ. ಉಪಪ್ರಶ್ನೆ ಏಳು, ಕೆಳಗಿನ ಚಿತ್ರವನ್ನು ಗಮನಿಸಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಚಂದ್ರನ ಮೇಲ್ಮೈನಲ್ಲಿ ಈ ವಿದ್ಯಮಾನವನ್ನು ವೀಕ್ಷಿಸಬಹುದೇ? ಉತ್ತರವನ್ನು ಸಮರ್ಥಿಸಿ. ಯಾವುದು ಇದೇನಪ್ಪ ಅಂದರೆ ಕಾಮನಬಿಲ್ಲು ಉಂಟಾಗುವಂಥ ಪ್ರಕ್ರಿಯೆ. ಸೂರ್ಯನ ಬೆಳಕಿನ ಕಿರಣ ಮಳೆಯ ಹನಿಯಲ್ಲಿ ಹಾಯ್ದು, ಹೌದಾ, ವಕ್ರೀಭವನ, ಸಂಪೂರ್ಣ ಆಂತರಿಕ ಪ್ರತಿಫಲನ ಮತ್ತು ವರ್ಣ ವಿಭಜನೆ, ಈ ಪ್ರಕ್ರಿಯೆಗಳು ಉಂಟಾಗಿ ಕಾಮನಬಿಲ್ಲು ಉಂಟಾಗಬೇಕು. ಹಂಗಾರೆ ಇದು ಸಾಧ್ಯ ಇದೆಯಾ ಅಂತ ಕೇಳಿದ್ದಾರೆ. ಚಂದ್ರನ ಮೇಲ್ಮೈ ಮೇಲೆ ಕಾಮನಬಿಲ್ಲು ನೋಡಲು ಸಾಧ್ಯವಿಲ್ಲ, ಏಕೆಂದರೆ ಚಂದ್ರನ ಮೇಲ್ಮೈ ಮೇಲೆ ವಾತಾವರಣ ಇಲ್ಲದೇ ಇರೋ ಕಾರಣ ಮತ್ತು ಚಂದ್ರನ ಮೇಲೆ ಮಳೆ ಆಗೋದಿಲ್ಲ. ನೀರಿನ ಹನಿಗಳನ್ನು ಹಿಡಿದಿಡ್ಲಿಕ್ಕೆ ಸಾಧ್ಯ ಇಲ್ಲ. ಚಂದ್ರನ ಮೇಲೆ ನೀರಿದೆ ಅಂತ ವಿಜ್ಞಾನಿಗಳು ಕಂಡು ಹಿಡಿದಿದ್ದಾರೆ, ಆದರೂ ಅದು ಘನ ರೂಪದ ಕಲ್ಲಿನ ರೂಪದಲ್ಲಿ ನೀರಿದೆ, ಅದಕ್ಕೆ ವಕ್ರೀಭವನ ಅಲ್ಲಿ ಸಾಧ್ಯ ಇಲ್ಲ. ನೀರಿನ ಹನಿಗಳು ಇರದ ಕಾರಣ ಆಂತರಿಕ ಪ್ರತಿಫಲನ, ವಕ್ರೀಭವನ, ವರ್ಣ ವಿಭಜನೆ ಇಂತಹ ವಿದ್ಯಮಾನಗಳು ಉಂಟಾಗೋದಿಲ್ಲ. ಅದಕ್ಕೆ ಈ ಪ್ರಕ್ರಿಯೆ ಚಂದ್ರನ ಮೇಲೆ ಸಾಧ್ಯ ಇಲ್ಲ.
ಇನ್ನು ಉಪಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಒಟ್ಟು ಒಂಬತ್ತು ಅಂಕಕ್ಕೆ. ಹಾಗಾದ್ರೆ ಉಪಪ್ರಶ್ನೆ ಎಂಟು, ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ಪರೀಕ್ಷಿಸುವ ಚಟುವಟಿಕೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅಲ್ಯೂಮಿನಿಯಂನ ಒಂದು ಚಿಕ್ಕ ಸಲಾಕೆ ಎ ಬಿಯನ್ನು ತೆಗೆದುಕೊಂಡು ಎರಡು ವಾಹಕ ತಂತಿಗಳ ಸಹಾಯದಿಂದ ಆಧಾರ ಸ್ತಂಭಕ್ಕೆ ಸಮಾಂತರವಾಗಿರುವಂತೆ ಜೋಡಿಸಿ ಒಂದು ಕುದುರೆ ಲಾಳಾಕೃತಿಯ ಪ್ರಬಲ ಕಾಂತದ ಕಾಂತಕ್ಷೇತ್ರವು ಮೇಲ್ಮುಖವಾಗಿರುವಂತೆ ಮತ್ತು ಅದರ ಎರಡೂ ಧ್ರುವಗಳ ನಡುವೆ ಅಲ್ಯೂಮಿನಿಯಂ ಕಂಬಿ ಇರುವಂತೆ ಜೋಡಿಸಿ. ಇದಕ್ಕಾಗಿ ಅಲ್ಯೂಮಿನಿಯಂನ ಸಲಾಕೆಯ ಕೆಳಭಾಗಕ್ಕೆ ಕಾಂತದ ಉತ್ತರ ಧ್ರುವ ಮತ್ತು ಮೇಲ್ಭಾಗಕ್ಕೆ ಕಾಂತದ ದಕ್ಷಿಣ ಧ್ರುವ ಇರುವಂತೆ ಕಾಂತವನ್ನು ಲಂಬವಾಗಿ ಇರಿಸಿ ಅಲ್ಯೂಮಿನಿಯಂ ತಂತಿಯ ತುದಿಗಳನ್ನು ಬ್ಯಾಟರಿ, ಸ್ವಿಚ್ ಮತ್ತು ರಿಯೋಸ್ಟಾಟ್ಗಳೊಂದಿಗೆ ಸರಣಿಯಲ್ಲಿ ಜೋಡಿಸಿ ಅಲ್ಯೂಮಿನಿಯಂ ತಂತಿಯ ಬಿ ತುದಿಯಿಂದ ಎ ತುದಿಗೆ ವಿದ್ಯುತ್ ಪ್ರವಾಹ ಹರಿಯುವಂತೆ ಮಾಡಿ ಸಲಾಕೆ ಎಡಭಾಗಕ್ಕೆ ಸ್ಥಾನಪಲ್ಲಟಗೊಂಡಿರೋದನ್ನು ನೀವು ಗಮನಿಸ್ತೀರಿ. ಸಲಾಕೆ ಸ್ಥಾನಪಲ್ಲಟಗೊಂಡಿರೋದನ್ನು ನಾವು ಗುರುತಿಸಬಹುದು. ಸಲಾಕೆಯಲ್ಲಿನ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾಯಿಸಿ, ಹಾಗಾದರೆ ಸಲಾಕೆಯ ಸ್ಥಾನಪಲ್ಲಟದ ದಿಕ್ಕು ಕೂಡ ಏನಾಗ್ತದಪ್ಪ ಅಂದರೆ ಬದಲಾಗ್ತದೆ. ಮೊದಲು ಏನು ಎಡಭಾಗದಲ್ಲಿ ಉಂಟಾಗಿತ್ತಲ್ಲ, ಈಗ ವೀಕ್ಷಿಸಿದಾಗ ಅದು ಬಲಭಾಗದಲ್ಲಿದೆ. ವಿದ್ಯುತ್ ಪ್ರವಾಹವಿರುವ ಅಲ್ಯೂಮಿನಿಯಂನ ಸಲಾಕೆಯನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಬಲವನ್ನು ಅನುಭವಿಸುವುದರಿಂದ ಅದು ಪಲ್ಲಟಗೊಳ್ತದೆ. ಇನ್ನು ಉಪಪ್ರಶ್ನೆ ಒಂಬತ್ತು, ಒಂದು ವಸ್ತುವನ್ನು ಪೀನ ಮಸೂರದ ದೃಕ್ಕೇಂದ್ರ ಓ ಮತ್ತು ಪ್ರಧಾನ ಸಂಗಮ ಎಫ್ಗಳ ನಡುವೆ ಇಳಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ, ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ಬರೆಯಿರಿ ಅಂತ ಹೇಳಿದ್ದಾರೆ. ನೋಡ್ರಿ, ಪೀನ ಮಸೂರದ ಉಳಿದ ಎಲ್ಲ ಕೇಸ್ಗಳಲ್ಲಿ ಉಳಿದ ಎಲ್ಲ ಕೇಸ್ಗಳಲ್ಲಿ ಅಂದರೆ ನಾವು ವಸ್ತುವನ್ನು ಅನಂತ ದೂರದಲ್ಲಿಟ್ಟಾಗ, ವಸ್ತುವನ್ನು ಟು ಎಫ್ನಿಂದ ಆಚೆಗಿಟ್ಟಾಗ, ವಸ್ತುವನ್ನು ಟು ಎಫ್ನ ಮೇಲಿಟ್ಟಾಗ, ವಸ್ತುವನ್ನು ಟು ಎಫ್ ಮತ್ತು ಎಫ್ಗಳ ನಡುವೆ ಇಟ್ಟಾಗ, ವಸ್ತುವನ್ನು ಎಫ್ನ ಮೇಲಿಟ್ಟಾಗ, ಈ ಎಲ್ಲ ಕೇಸ್ಗಳಲ್ಲಿ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ, ಹೌದಾ? ಆಮೇಲೆ ಬೇರೆ ಬೇರೆ ಗಾತ್ರದ ಪ್ರತಿಬಿಂಬಗಳು ಉಂಟಾಗ್ತವ. ಆದರೆ ಪೀನ ಮಸೂರದ ಈ ಒಂದು ಏನು ಕೇಸ್ ಕೊಟ್ಟು ಕೇಳಿದಾರಲ್ಲ, ಯಾವುದು ಎಫ್ ಮತ್ತು ಓಗಳ ನಡುವೆ, ಈ ಒಂದು ಕೇಸ್ನಲ್ಲಿ ಮಾತ್ರ ಬೆಳಕಿನ ಕಿರಣಗಳು ನಿಜವಾಗಿ ಸೇರೋದಿಲ್ಲ. ಅದಕ್ಕೆ ಅವುಗಳನ್ನು ಕಾಲ್ಪನಿಕವಾಗಿ ಏನು ಮಾಡ್ತೀವಿ ಅಂದರೆ ಹಿಂಬದಿಯಲ್ಲಿ ಒಂದು ಬಿಂದುವಿನಲ್ಲಿ ಸೇರಿಸ್ತೀವಿ. ಎಲ್ಲಿ ಸೇರಿರ್ತದೋ ಅಲ್ಲಿ ಏನಪ್ಪ ಅಂದರೆ ಇಲ್ಲಿ ವಸ್ತು ಇದೆ, ಇಲ್ಲಿ ಪ್ರತಿಬಿಂಬ ಇದೆ, ಎ ಡ್ಯಾಶ್ ಮತ್ತು ಬಿ ಡ್ಯಾಶ್. ಹಂಗಾರೆ ಏನು ಕಾಲ್ಪನಿಕವಾಗಿ ಸೇರಿದರೆ ಅದನ್ನು ಮಿಥ್ಯ ಪ್ರತಿಬಿಂಬ ಮತ್ತು ನೇರವಾದ ಪ್ರತಿಬಿಂಬ ಅಂತ ಹೇಳ್ತೀವಿ. ಸ್ವಭಾವ ಕೇಳಿದರೆ ಇಲ್ಲಿ ಬರ್ದಿಲ್ಲ, ಆದರೆ ಗುರ್ತಿರಬೇಕು, ಇಲ್ಲಿ ಬರೀಬೇಕು ಸ್ವಭಾವ ನೀವು, ಹೌದಾ? ಸ್ವಭಾವ ಏನು ಮಿಥ್ಯ ಮತ್ತು ನೇರ ಅಂತ ಬರಿಬೇಕು. ಆಮೇಲೆ ಪ್ರತಿಬಿಂಬದ ಸ್ಥಾನ ಏನಪ್ಪ ಅಂದರೆ ಟು ಎಫ್ನಿಂದ, ಯಾಕಂದರೆ ಇಲ್ಲೇನು ಬರಿ ಅಂತ ಹೇಳಿದ್ರೆ ಉಂಟಾದ ಪ್ರತಿಬಿಂಬದ ಸ್ವಭಾವವನ್ನು ತಿಳಿಸಿ ಅಂತಂದರೆ ಇದನ್ನು ಬರೆಯಬೇಕು. ಸ್ವಭಾವ ಆಯಿತು. ಇನ್ನು ಸ್ಥಾನ ಏನಪ್ಪ ಅಂದರೆ ಟು ಎಫ್ನಿಂದ ಆಚೆಗೆ ಅಂತ ಬರಿಬೇಕು. ಅದರ ಜೊತೆಗೆ ಏನು ವಸ್ತುವಿಗಿಂತ ದೊಡ್ಡ ಗಾತ್ರದ ಪ್ರತಿಬಿಂಬದ ಗಾತ್ರ ಅಂತ ಬರಿಬೇಕು. ಮೂರನೇ ಪಾಯಿಂಟು, ಒಂದು ಎರಡು ಮೂರು, ಮೂರು ಸ್ಟಾರ್ ಹಾಕಿ ಮೂರನೇ ಪಾಯಿಂಟ್ ಏನಪ್ಪ ಅಂದರೆ ಪ್ರತಿಬಿಂಬದ ಗಾತ್ರ ಅಂತ ಬರೋದು, ಹೌದಾ? ವಸ್ತುವಿಗಿಂತ ದೊಡ್ಡದು ಅಂತ ಮೆನ್ಷನ್ ಮಾಡಬೇಕಿಲ್ಲ. ಕೇವಲ ಡಯಾಗ್ರಾಮ್ ತೆಗೆದ್ರೆ ಎರಡು ಅಂಕ ಸಿಗೋದಿಲ್ಲ, ಅದರ ಸ್ವಭಾವವನ್ನು ಬರೀಬೇಕು. ಒಂದು ಅಂಕದ ಡಯಾಗ್ರಾಮ್ಗೆ ಒಂದು ಅಂಕ ಬರೆಯೋದಕ್ಕೆ. ಇನ್ನು ಪ್ರಶ್ನೆ ಹತ್ತು, ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ, ಚಿತ್ರದಲ್ಲಿ ವ್ಯಕ್ತವಾಗಿರುವ ಕಣ್ಣಿನ ದೋಷವನ್ನು ಹೆಸರಿಸಿ, ಈ ದೋಷಕ್ಕೆ ಕಾರಣವೇನು, ಈ ದೋಷವನ್ನು ಹೇಗೆ ಸರಿಪಡಿಸ್ಬೋದು? ಇದನ್ನು ಹೈಪೋ ಏನೋ ಹೈಪರ್ಮೆಟ್ರೋಫಿಯಾ ದೂರದೃಷ್ಟಿ ದೋಷ ಅಂತ ಕರಿತೀವಿ, ಹೌದಾ?
ಏನೋ ಕಣ್ಣಿನ ಮಸೂರದ ಸಂಗಮ ದೂರವು ಉದ್ದವಾಗಿರುವುದು ಅಥವಾ ಕಣ್ಣಿನ ಗುಡ್ಡೆಯು ಅತಿ ಚಿಕ್ಕದಾಗಿರುವುದು ಇದಕ್ಕೆ ಕಾರಣ. ಯಾಕಂದರೆ ವಸ್ತುವಿನಿಂದ ಹೊರಟಂಥ ಬೆಳಕಿನ ಕಿರಣಗಳು ಹಳದಿ ಪ್ರದೇಶದ ಮೇಲೆ ಸೇರೋದಕ್ಕೆ ಬದಲಾಗಿ ಹಳದಿ ಪ್ರದೇಶದ ಹಿಂಬದಿಯಲ್ಲಿ ದೂರ ಸೇರ್ತವೆ. ಇದರಿಂದ ವ್ಯಕ್ತಿಗೆ ಸರಿಯಾಗಿ ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ವಸ್ತುಗಳನ್ನು? ಹತ್ತಿರದ ವಸ್ತುಗಳನ್ನು. ಯಾಕಂದರೆ ಹತ್ತಿರದ ವಸ್ತುಗಳನ್ನು ನೋಡಲಿಕ್ಕೆ ಆಗಲಿಲ್ಲ ಅಂದ್ರೆ ದೂರದೃಷ್ಟಿ ದೋಷ ಅಂತ ಹೇಳ್ತೀವಿ. ಇನ್ನು ದೂರದೃಷ್ಟಿ ದೋಷವನ್ನು ಸೂಕ್ತ ಸಾಮರ್ಥ್ಯವುಳ್ಳ ಪೀನ ಮಸೂರದ ಸಹಾಯದಿಂದ ಏನು ಮಾಡ್ಬೋದಪ್ಪ ಅಂದರೆ ಸರಿಪಡಿಸ್ಬೋದು. ಅದನ್ನು ನಾವು ಸೋಡಾ ಗ್ಲಾಸ್ ಅಂತ ಕೂಡ ಕರಿತೀವಿ. ದೂರದೃಷ್ಟಿ ದೋಷದೊಳಗೆ ಸೋಡಾ ಗ್ಲಾಸ್ ಬಳಸ್ತಾರೆ. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ನಕ್ಷತ್ರಗಳು ಮಿನುಗುತ್ತವೆ, ಆದರೆ ಗ್ರಹಗಳು ಮಿನುಗುವುದಿಲ್ಲ ಏಕೆ, ವಿವರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತದೆ. ವಾಯುಮಂಡಲದಲ್ಲಿನ ಗಾಳಿ ಮಾಧ್ಯಮದ ಸಾಂದ್ರತೆಯು ಪದರದಿಂದ ಪದರಕ್ಕೆ ಬದಲಾಗುವುದರಿಂದ ವಕ್ರೀಭವನ ಸೂಚ್ಯಂಕ ಕೂಡ ಬದಲಾಗ್ತದೆ. ಆಗ ವಾಯುಮಂಡಲವು ನಕ್ಷತ್ರದ ಬೆಳಕನ್ನು ಲಂಬದ ಕಡೆಗೆ ಬಾಗಿಸುವುದರಿಂದ ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರ್ತದೆ. ದಿಗಂತದಿಂದ ವೀಕ್ಷಿಸಿದಾಗ ನಕ್ಷತ್ರವು ತನ್ನ ನೈಜ ಎತ್ತರಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಕಾಣಿಸ್ತದೆ. ಮತ್ತು ನಕ್ಷತ್ರದ ಈ ತೋರಿಕೆಯ ಸ್ಥಾನವು ಸ್ಥಿರವಾಗಿರೋದಿಲ್ಲ, ಅದು ಲಘುವಾಗಿ ಬದಲಾಗ್ತಿರ್ತದೆ. ಹೌದಾ? ಆಮೇಲೆ ಏನಪ್ಪ ಅಂದರೆ ಏನು ನಕ್ಷತ್ರ ನಮಗೆ ಕಾಣಿಸ್ತಾ ಇದೆಯಲ್ಲ ಅದು ತುಂಬ ದೂರದಲ್ಲಿರೋದ್ರಿಂದ ಆ ನಕ್ಷತ್ರದಿಂದ ಹೊರಟಂಥ ಬೆಳಕು ಬಿಂದು ಗಾತ್ರದ ಬೆಳಕಿರೋದ್ರಿಂದ ಆಮೇಲೆ ಅದು ಸ್ಥಿತ್ಯಂತರ ಆಗ್ತಂತ ಹೇಳಿದ್ದಿಲ್ಲ, ಬೆಳಕಿನ ಚಲನೆಯ ದಿಕ್ಕು, ಆ ಸ್ಥಿತ್ಯಂತರವಾಗೋದ್ರಿಂದ ಯಾವಾಗ ಬೆಳಕು ನಮ್ಮ ಕಣ್ಣನ್ನು ಪ್ರವೇಶಿಸ್ತಿರ್ತದ ಆವಾಗ ನಕ್ಷತ್ರ ಹೊಳೆದ ಹಾಗೆ ಕಾಣಿಸ್ತದೆ. ಯಾವಾಗ ಕಣ್ಣನ್ನು ಬೆಳಕು ಪ್ರವೇಶಿಸೋದಿಲ್ವೋ ಆವಾಗ ನಕ್ಷತ್ರ ಹೊಳೆಯೋದೇ ಇರೋದೇ ಹೊಳೆಯದೇ ಇರೋ ಹಾಗೆ ಕಾಣಿಸ್ತದೆ. ಆದ್ದರಿಂದ ನಕ್ಷತ್ರಗಳು ಮಿನುಗ್ತಿರ್ತವ. ಆದರೆ ನಿಮಗೆ ಗೊತ್ತಿರಬೇಕು, ನಕ್ಷತ್ರಗಳು ಮಿನುಗೋದಿಲ್ಲ. ಅವು ಯಾವತ್ತೂ ಸೂರ್ಯ ಒಂದು ನಕ್ಷತ್ರ ಯಾವತ್ತು ಬೆಳಕನ್ನು ಹೆಂಗೆ ಹೊರಸೂಸ್ತಿರ್ತಾನ ಹಂಗೆ ಪ್ರತಿಯೊಂದು ನಕ್ಷತ್ರನೂ ಯಾವತ್ತು ಬೆಳಕನ್ನು ಹೊರಸೂಸ್ತಿರ್ತಾವ. ಅದು ವಾತಾವರಣದಲ್ಲಿ ಉಂಟಾಗುವ ವಕ್ರೀಭವನದಿಂದ ಮತ್ತು ಅವು ನಮ್ಮಿಂದ ಇರುವ ದೂರದಿಂದ ನಕ್ಷತ್ರ ಮಿನುಗುವಂತೆ ಏನಾಗ್ತಾವ ಅಂದರೆ ಗೋಚರಿಸಲ್ಪಡ್ತಾವ. ಇನ್ನು ನಕ್ಷತ್ರಗಳು ಕೆಲವೊಮ್ಮೆ ಪ್ರಕಾಶಮಾನವಾಗಿ ಮತ್ತು ಕೆಲವೊಮ್ಮೆ ಕಂದಿನಂತೆ ಕಂದಿನಂತೆ ಕಾಣ್ತವೆ. ಇದು ನಕ್ಷತ್ರಗಳ ಮಿನುಗುವಿಕೆ ಕಾರಣ ಆಗಿದೆ. ನಕ್ಷತ್ರಗಳು ಮಿನುಗಂಗಿಲ್ಲ ಅಂತ ಹೇಳಿದೆ ನಾನು. ನಕ್ಷತ್ರಗಳಿಗೆ ಹೋಲಿಸಿದಾಗ ಗ್ರಹಗಳು ಭೂಮಿಗೆ ಬಹಳ ಹತ್ತಿರದಲ್ಲಿವೆ. ಗ್ರಹಗಳು ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ, ಸೂರ್ಯ ಕೂಡ ಮತ್ತು ಗ್ರಹಗಳು ಕೂಡ ವಿಸ್ತರಿಸಿದ ಮೂಲಗಳಂತೆ ಕಾಣ್ತವೆ. ಆದ್ದರಿಂದ ಗ್ರಹಗಳಿಂದ ನಾವು ಪಡೆಯುವ ಬೆಳಕಿನ ಪ್ರಮಾಣ ಅತ್ಯಂತ ಹೆಚ್ಚಿನದಾಗಿದೆ. ಹಾಗಾಗಿ ಗ್ರಹಗಳ ಪ್ರಕಾಶಮಾನದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗುರುತಿಸಲು ಸಾಧ್ಯವಿಲ್ಲ. ಆದ್ದರಿಂದ ಗ್ರಹಗಳು ಮಿನುಗುವುದಿಲ್ಲ ಅಥವಾ ಮಿನುಗುವಂತೆ ಕಾಣುವುದಿಲ್ಲ. ನೋಡಲಿ, ಎ ಬಿ ಸಿ ಅಂತ ಮೂರು ಕ್ವಶನ್ ಕೇಳಿದ್ದಾರೆ. ಏನಪ್ಪ ಅಂದ್ರೆ ನಕ್ಷತ್ರಗಳು ಮಿನುಗುತ್ತವೆ ಏಕೆ ಅಂತ ಕೇಳಿದ್ದಾರೆ, ಗ್ರಹಗಳು ಮಿನುಗುವುದಿಲ್ಲ ಏಕೆ ಅಂತ. ಎರಡಕ್ಕೂ ಉತ್ತರಿಸಬೇಕಾಗಿತ್ತು. ಒಂದು ಸ್ವಲ್ಪ ಏನಪ್ಪ ಅಂದರೆ ಇದು ನಕ್ಷತ್ರ ಅಂತ ಇಟ್ಕೊಳ್ರಿ, ಇದು ಭೂಮಿಯ ಪದರಗಳಂತ ಇಟ್ಕೊಳ್ರಿ, ನೀವು ಇಲ್ಲಿ ನಿಂತಿದ್ದೀರಾ ಅಂತ ಇಟ್ಕೊಳ್ರಿ. ಹೌದಾ? ಈ ನಕ್ಷತ್ರದಿಂದ ಹೊರಟಂಥ ಬೆಳಕು ಹಲವಾರು ಬಾರಿ ಈ ಪದರಗಳು ಬೇರೆ ಬೇರೆ ಇರೋದ್ರಿಂದ ಮಾಧ್ಯಮ ಬದಲಾಗೋದ್ರಿಂದ ಬೆಳಕು ವಕ್ರೀಭವನ ಹೊಂದಿ ಯಾವಾಗ ಕಣ್ಣನ್ನು ಪ್ರವೇಶಿಸ್ತಿರ್ತದ ಅವಾಗ ಬೆಳಕು ಕಾಣಿಸ್ತದೆ, ಯಾವಾಗ ಕಣ್ಣು ಪ್ರವೇಶಿಸೋದಿಲ್ಲ ಅವಾಗ ಬೆಳಕು ಕಾಣಿಸೋದಿಲ್ಲ. ಇದರಿಂದ ನಕ್ಷತ್ರ ಹೊಳೆದಂತೆ ಕಾಣಿಸ್ತಾವ. ಒಂದು ಇಲ್ಲಿಂದ ಇಲ್ಲಿಗೆ ಜ್ಯೋತಿರ್ವರ್ಷಗಳವರೆಗೆ ದೂರ ಐತಿ. ಆಮೇಲೆ ಈ ಹೊರಟಂಥ ವಸ್ತುವಿನಿಂದ ಬಿಂದು ಗಾತ್ರದ ಬೆಳಕು ಬರ್ತಾ ಇದೆ, ಇದು ಕೂಡ ಕಾರಣ ಆಗ್ತದೆ. ಇದಕ್ಕೆ ನಕ್ಷತ್ರಗಳು ಮಿನುಗ್ತವೆ. ಇನ್ನು ನಮ್ಗೆ ಹತ್ತಿರ ಇರುವಂಥ ಶುಕ್ರ ಗ್ರಹ ಸಂಜೆ ನಕ್ಷತ್ರ ಅಂತ ಕರಿತೀವಿ, ಅಥವಾ ಸೂರ್ಯ, ನೋಡ್ರಿ, ಇಲ್ಲಿ ಹಲವಾರು ಬಿಂದುಗಳಿಂದ ಬೆಳಕು ಏನಾಗ್ತಾ ಇದೆ ಅಂದ್ರೆ ನಮ್ಮ ಕಣ್ಣನ್ನು ಪ್ರವೇಶಿಸ್ತಾ ಇದೆ. ಹಲವಾರು ಬಿಂದುಗಳು. ಫಾರ್ ಎಕ್ಸಾಂಪಲ್, ಈ ಬಿಂದುವಿನಿಂದ ಬೆಳಕು ಪ್ರವೇಶಿಸ್ತಾ ಇಲ್ಲ ಅಂದರೆ ಇನ್ನೊಂದು ಬಿಂದುವಿನಿಂದ ನಮ್ಮ ಕಣ್ಣನ್ನು ಅಟ್ ಎ ಟೈಮ್ ಸೇಮ್ ಟೈಮಲ್ಲಿ ವಿಸ್ತಾರವಾದ ಪ್ರದೇಶವನ್ನು ಹೊಂದಿರೋದ್ರಿಂದ ಆ ವಿಸ್ತಾರವಾದ ಪ್ರದೇಶದಿಂದ ಬೇರೆ ಬೇರೆ ಬಿಂದುಗಳಿಂದ ಬೆಳಕು ನಮ್ಮ ಕಣ್ಣನ್ನು ಪ್ರವೇಶಿಸ್ತಾ ಇರೋದ್ರಿಂದ ಆ ಸಂಜೆ ನಕ್ಷತ್ರವಾದ ಶುಕ್ರ ಅಥವಾ ಸೂರ್ಯ ಇವು ಹೊಳೆಯುವಂತೆ ಮಿನುಗುವಂತೆ ಕಾಣೋದಿಲ್ಲ, ಯಾವತ್ತೂ ಹೊಳಿತಿರ್ತಾವೆ. ತಿಳಿತಿಲ್ಲ ಎರಡರ ನಡುವಿನ ವ್ಯತ್ಯಾಸ. ಇದು ಕೂಡ ವಕ್ರೀಭವನ ಒಳಗಾಗ್ತದೆ. ಆದರೆ ವಕ್ರೀಭವನಕ್ಕೆ ಒಳಗಾಗಿ ಏನು ಅವ್ರ ದಿಕ್ಕು ಬದಲಾಗ್ತದಲ್ಲ, ಆ ದಿಕ್ಕು ಬದಲಾದಾಗ ಈ ಬಿಂದುವಿನಿಂದ ಬರ್ತಾ ಇಲ್ಲ ಅಂದರೆ ಈ ಬಿಂದುವಿನಿಂದ ಆದರೂ ಬೆಳಕು ಬರ್ತಿರ್ತದೆ. ಇದು ಗೊತ್ತಿರಬೇಕು. ಇನ್ನು ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಎರಡಂಕದ ಏನು ನಾಲ್ಕಂಕದ ಎರಡು ಪ್ರಶ್ನೆಗಳು, ಒಟ್ಟು ಎಂಟು ಅಂಕಕ್ಕೆ ಒಂದು ಕ್ವಶನ್ ಏನಪ್ಪ ಅಂದರೆ, ಒಂದು ಬಸ್ಸಿನಲ್ಲಿ ನಾಲ್ಕು ಮೀಟರ್ ವಕ್ರತಾ ತ್ರಿಜ್ಯವಿರುವ ಪೀನ ದರ್ಪಣವನ್ನು ಉಪಯೋಗಿಸಿದ್ದಾರೆ. ಈ ದರ್ಪಣದಿಂದ ಕಾರೊಂದು ಹತ್ತು ಮೀಟರ್ ದೂರದಲ್ಲಿದೆ. ಆಗ ಉಂಟಾದ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರ ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ವಕ್ರತಾ ತ್ರಿಜ್ಯ ಆರ್ ಎಷ್ಟಪ್ಪ ಅಂದರೆ ನಾಲ್ಕು ಮೀಟರ್ ಇದೆ. ಅದರ ಸಂಗಮ ದೂರವನ್ನು ಕಂಡುಹಿಡಿಬೇಕಾದ್ರೆ F is equal to R by two ಮಾಡ್ಕೋಬೇಕು. ಹಾಗಾದರೆ ನಾಲ್ಕು ಬೈ ಎರಡು ಮಾಡಿದಾಗ ನಮಗೆ ಸಂಗಮ ದೂರ ಎರಡು ಮೀಟರ್ ಸಿಗ್ತದೆ. F is equal to two meter plus. ಯಾಕೆ ದರ್ಪಣ ಯಾವುದಿದೆ? ಪೀನ ದರ್ಪಣ ಇದೆ. ದರ್ಪಣ ಯಾವುದಿದೆ? ಪೀನ ದರ್ಪಣ ಇದೆ. ವಸ್ತು ಇಟ್ಟ ಬದಿಗೇನೆ. ಹ್ಞೂ ಇರಲಿ. ಆಮೇಲೆ ಯು ಏನಪ್ಪ ಅಂದರೆ ಟೆನ್ ಮೀಟರ್ಸ್ ಕೊಟ್ಟಿದ್ದಾರೆ ವಸ್ತು ದೂರ. ಆಮೇಲೆ ವಿ ಕಂಡುಹಿಡಿಬೇಕಾಗಿದೆ, ಎಚ್ ಡ್ಯಾಶು ಕಂಡುಹಿಡಿಬೇಕು. ಹಾಗಾದ್ರೆ one upon V is equal to one upon F. ಇದನ್ನು ಒಂದು ಸ್ವಲ್ಪ ನಾನು ರಿವ್ಯೂ ಮಾಡ್ತೀನಿ, ಯಾಕಂದರೆ ಪೂರ್ಣ ಬಿಡ್ಸಾಕಿದ್ದಾರೆ. ಓಕೆ, ಕರೆಕ್ಟ್ ಇದೆ. One upon V upon one upon F minus one upon U. ಹಾಗಾದರೆ ಒನ್ ಅಪಾನ್ ಎಫ್ ಎಷ್ಟಿದೆ ಅಂದರೆ ಟೂ ಇದೆ, ಮೈನಸ್ ಒನ್ ಅಪಾನ್ you ಎಷ್ಟಿದೆ ಅಂದರೆ ಹತ್ತು ಮೀಟ್ರ್ ಕೊಟ್ಟಿದ್ದರು, ಅದು ಮೈನಸ್ ಇರ್ತದೆ. ವಸ್ತು ದೂರ ಎಲ್ಲ ಕೇಸ್ಗಳಲ್ಲಿ, ಮಸೂರುಗಳ ಕೇಸ್ಗಳಲ್ಲೂ ಮತ್ತು ದರ್ಪಣಗಳ ಕೇಸಲ್ಲೂ. ಯಾಕಂದರೆ ಮೈನಸ್ ಯಾಕಪ್ಪ ಅಂದರೆ ಕಾರ್ಟೇಶಿಯನ್ ನಿಯಮದ ಪ್ರಕಾರ ಬೆಳಕಿನ ಏನು ಮಸೂರದಿಂದ ಬೆಳಕೇನಪ್ಪ ಅಂದರೆ ಎಡಬದಿಗೆ ಚಲಿಸ್ತಾ ಇರ್ತದೆ, ಅದಕ್ಕೆ ಅದನ್ನು ಮೈನಸ್ ತೊಗೋತಿರ್ತೀವಿ. ಇನ್ನು ಏನಪ್ಪ ಅಂದರೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಅಥವಾ ಏನು ಎಲ್ ಸಿ ಎಮನ್ನು ಕಂಡು ಹಿಡಿದಾಗ ತ್ರೀ ಬೈ ಫೈವ್ ಬರ್ತದೆ. ಹಂಗಾರೆ one upon V is equal to three by five. Three by five ಅಂದ್ರೇನು? ಅದನ್ನು ರೆಸಿಪ್ರೋಕಲ್ ಮಾಡಿದಾಗ ಒನ್ ಅಪಾನ್ ವಿ ಇದನ್ನು ವಿ ಕಂಡುಹಿಡಿಬೇಕು. ಹಂಗಾರೆ ಫೈವ್ ಬೈ ಟು ಆಗ್ತದೆ. ಫೈವ್ ಬೈ ಟು ಮಾಡಿದಾಗ ಒನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್. ಹಂಗಾರೆ ಪ್ರತಿಬಿಂಬದ ಏನಪ್ಪ ಅಂದರೆ ಎತ್ತರ ಎಷ್ಟಿದೆಯಪ್ಪ ಅಂದರೆ plus one point six six meters ಇದೆ. ಹಂಗಾರೆ ಎಚ್ ಡ್ಯಾಶ್ ಕಂಡುಹಿಡಿಬೇಕು. ಎಚ್ ಡ್ಯಾಶ್ ಕಂಡುಹಿಡಿಬೇಕಾದ್ರೆ ಏನಪ್ಪ ಅಂದರೆ minus V upon U, minus V upon U. ಎಲ್ಲೋ ಸ ಮೈನರ್ ಮಿಸ್ಟೇಕ್ ಮಾಡಿಸಿದ ಮಾಡಿದಾರ ಅಂತ ಅನಿಸ್ತಾ ಇದೆ. ನಾನು ಡೈರೆಕ್ಟ್ ಇದನ್ನು ಏನು ಬಿಡಿಸಿರ್ಬೋದು ಅಂತ ತೊಗೊಂಡೆ. ನಾನು ಆಮೇಲೆ ಮತ್ತೆ ರಿವ್ಯೂ ಮಾಡ್ತೀನಿ ಈ ಕ್ವಶನನ್ನು. ಹಾಗಾದ್ರೆ ಫಾರ್ಮುಲಾ ಕರೆಕ್ಟ್ ಇದೆ, one point six six divided by ten, ಹೌದಾ? ಹಂಗಾರೆ one point six six divide by ten minus minus cancel ಆಯಿತು. ಹಂಗಾರೆ one sixty six divide by thousand ಮಾಡ್ಕೋಬೋದು, ಅಥವಾ ಏನು zero point one six six. ಹಂಗಾರೆ ಪ್ರತಿಬಿಂಬದ ಎತ್ತರ ಎಷ್ಟಪ್ಪ ಅಂದರೆ ವಸ್ತುವಿನ ಎತ್ತರಕ್ಕಿಂತ ಚಿಕ್ಕದಾಗಿದೆ, ಕಾಲ್ಪನಿಕವಾಗಿದೆ, ಚಿಕ್ಕದಾಗಿದೆ, ಕಾಲ್ಪನಿಕವಾಗಿದೆ. ಒಂದೇ ನಿಮಿಷ, ಕರೆಕ್ಟ್ ಇದೆಯಲ್ಲ ಒಂದೊಂದು ನೋಡಿಬಿಡ್ತೀನಿ ನಾನೇ, ಹೌದಾ? ಹಾಂ, ಕಾಲ್ಪನಿಕ ಹೆಸರು ಕರೆಕ್ಟ್ ಇದೆ ಇದು, ಹೌದಾ? ಬಿಡಿಸಿದ ಮೆಥಡ್ ಕರೆಕ್ಟ್ ಇದೆ, ಎರಡು ಎಲ್ಲನೂ ಕರೆಕ್ಟ್ ಇದೆ. H dash is equal to plus zero point one six six meter. ಪ್ರತಿಬಿಂಬದ ಗಾತ್ರ ಎತ್ತರ ಧನಾತ್ಮಕವಾಗಿರ್ತದೆ. ಯಾಕಂದರೆ ನೋಡಿರಿ, ವಸ್ತು ಇಟ್ಟ ಬದಿಗೆ ಪ್ರತಿಬಿಂಬ ಉಂಟಾಗಿಲ್ಲ, ಇನ್ನೊಂದು ಬದಿಗೆ ಕಾಲ್ಪನಿಕವಾಗಿ ಉಂಟಾಗ್ತದೆ. ಆ ಬದಿಯಲ್ಲಿ ನಾವು ಪಾಸಿಟಿವ್ ತೊಗೋಬೇಕು. ಆಮೇಲೆ ಪ್ರಧಾನಾಕ್ಷದ ಮೇಲಿದ್ದರೆ ಅದು ಧನ ಆಗಿರಲೇಬೇಕು. ಹಾಗಾದರೆ ಪ್ರತಿಬಿಂಬದ ಎತ್ತರನೂ ಧನ ಬಂದಿದೆ, ಬಿಂಬದ ಎತ್ತರನೂ ಧನ ಬಂದಿದೆ, ಎರಡೂ ಕರೆಕ್ಟ್ ಇದಾವೆ, ಹೌದಾ? ಪ್ರತಿಬಿಂಬದ ಗಾತ್ರ ಎತ್ತರ ಧನಾತ್ಮಕವಾಗಿರೋದ್ರಿಂದ ಮಿಥ್ಯ ಮತ್ತು ನೇರ ಪ್ರತಿಬಿಂಬವಾಗಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಹನ್ನೆರಡು, ಓಮ್ನ ನಿಯಮವನ್ನು ನಿರೂಪಿಸಿ ಅಂತ ಎ ಕ್ವಶನ್ ಕೇಳಿದಾರೆ. ಆಮೇಲೆ ಬಿ ಕ್ವಶನ್ ಏನು ಕೇಳಿದಾರಪ್ಪ ಅಂದರೆ ಒಂದು ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ ಅಂತ ಕೇಳಿದರೆ, ವೆರಿ ಇಂಪಾರ್ಟೆಂಟ್ ಇದು, ಓಮ್ನ ನಿಯಮನು ವೆರಿ ಇಂಪಾರ್ಟೆಂಟ್. ಆಮೇಲೆ ಸಿ ಏನು ಕೇಳಿದಾರಪ್ಪ ಅಂದರೆ ಎ ವಸ್ತುವಿನ ರೋಧಶೀಲತೆ ten raise to twelve ohm meter ಮತ್ತು ಬಿ ವಸ್ತುವಿನ ರೋಧಶೀಲತೆ two point six three into ten raise to minus eight, ಹೌದಾ? ಎರಡೂ ವಸ್ತುಗಳಲ್ಲಿ ಅವಾಹಕವಾಗಿ ಉಪಯೋಗಿಸಬಹುದಾದ ವಸ್ತು ಯಾವುದು ಅಂತ ಕೇಳಿದಾರೆ. ಹಾಗಾದ್ರೆ ಎ ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಇದು ಏನಪ್ಪ ಅಂದರೆ ಓಮ್ನ ನಿಯಮ. ಅಥವಾ ವಿದ್ಯುತ್ ಪ್ರವಾಹವು ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇನ್ನು ಬಿ ಕ್ವಶನ್ ಏನು ಕೇಳಿದಾರಪ್ಪ ಅಂದರೆ ಒಂದು ವಾಹಕದ ರೋಧವು ಅವಲಂಬಿಸಿರುವಂಥ ಅಂಶಗಳು ಕೇಳಿದಾರೆ. ವಾಹಕದ ಉದ್ದ, ವಾಹಕದ ದಪ್ಪ, ವಾಹಕದ ಅಡ್ಡ ಕೊಯ್ತದ ವಿಸ್ತೀರ್ಣ ಮತ್ತು ವಾಹಕದ ರೋಧಶೀಲತೆ. ಇವೇನಪ್ಪ ಅಂದರೆ ವಾಹಕದ ರೋಧ ಅವಲಂಬಿಸಿರುವಂಥ ಅಂಶಗಳು. ಇನ್ನು ಎ ವಸ್ತುವಿನ ರೋಧಶೀಲತೆ ten raise to twelve ohm meter ಇತ್ತು, ಬಿ ವಸ್ತುವಿನ ರೋಧಶೀಲತೆ two point six three into ten raise to minus eight ohm meter ಇತ್ತು. ಈ ಎರಡೂ ವಸ್ತುಗಳಲ್ಲಿ ಅವಾಹಕವಾಗಿ ಉಪಯೋಗಿಸಬಹುದಾದಂಥ ವಸ್ತು ಎ ಆಗಿರ್ತದೆ. ಏಕೆಂದರೆ ಎ ವಸ್ತು ten raise to twelve ohm meter ಗರಿಷ್ಠ ರೋಧಶೀಲತೆಯನ್ನು ಹೊಂದಿರುವುದರಿಂದ ಅವಾಹಕ ವಸ್ತುವಾಗಿರುತ್ತದೆ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣಪ್ಪ ಅಂದರೆ ಭಾಗ ಬಿ ರಸಾಯನ ವಿಜ್ಞಾನ ಇದರ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಆದಷ್ಟು S S L C ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಪತ್ರಿಕೆ ಏನು ಬಿಡಿಸಾಕ್ತಾ ಇದೆ ಅನ್ನಲ್ಲ, ಇವುಗಳನ್ನು ಒಂದು ಎರಡು ಆಲ್ರೆಡಿ ಬಿಡಿಸಿದ್ದೀನಿ, ಇದನ್ನು ಮೂರು ಬಿಡಿಸ್ತಾ ಇದ್ದೀನಿ, ನಾಲ್ಕನ್ನು ಬಿಡಿಸ್ತೀನಿ, ಹೌದಾ? ಈ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಎರಡೂ ಮಾಧ್ಯಮಗಳ ವಿದ್ಯಾರ್ಥಿಗಳಿಗೆ ಅವು ಬೇರೆ ಬೇರೆ ಪ್ಲೇಲಿಸ್ಟಲ್ಲಿದ್ದಾವೆ, ಹಂಚ್ಕೊಳ್ಳುವಂಥ ಕೆಲಸ ಮಾಡಿರಿ, ಹೌದಾ? ನಿಮ್ಮ ಸ್ನೇಹಿತರಿಗೂ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಳ್ಳುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you so much.